Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ ಫೇವರೇಟ್ ಚಾನೆಲ್ ladies club. ತುಂಬಾ ಜನ ಹೆಣ್ಮಕ್ಳಿಗೆ ಮನೆಯಲ್ಲಿ ಕುತ್ಕೊಂಡು ತಮ್ಮ ಫ್ರೀ ಟೈಮ್ ಪ್ರಕಾರ ಏನಾದ್ರೂ ಸ್ಕಿಲ್ ಕಲಿಬೇಕು, ಆ ಸ್ಕಿಲ್ ದಿಂದ ಸ್ವಲ್ಪ ಹಣನ ಸೇವ್ ಮಾಡ್ಬೇಕು, ಪ್ಲಸ್ ಬಿಸ್ನೆಸ್ ಕೂಡ ಮಾಡಿ ಹಣನ ಗಳಿಸ್ಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಎಕ್ಸಾಕ್ಟ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಪ್ರಶ್ನೆನಲ್ಲಿ ನೀವು ಕೂಡ ಇದ್ರೆ ನಿಮಗಾಗಿ ನಮ್ಮ ladies club ಚಾನೆಲ್ ವತಿಯಿಂದ ಒಂದು ತುಂಬಾನೇ ಒಳ್ಳೆ ಅಪಾರ್ಚುನಿಟಿನ ನಾವು ಕೊಡ್ತಾ ಇದ್ದೀವಿ. ಅದು ಏನಪ್ಪಾ ಅಂದ್ರೆ aari work online classes. Last ಎರಡು ವರ್ಷದಿಂದ ನಮ್ಮ ladies club ಚಾನೆಲ್ ವತಿಯಿಂದ aari work online classes ನಡೀತಾ ಇದೆ. ಇಲ್ಲಿವರೆಗೆ ಮೂರು ಸಾವಿರಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸು ತಮ್ಮ ಮನೆಯಲ್ಲಿ ಕುತ್ಕೊಂಡು ಹಳ್ಳಿ ಹಳ್ಳಿದಿಂದ ತಮ್ಮ ಫ್ರೀ ಟೈಮ್ ಪ್ರಕಾರ ಈ ಆರಿ ವರ್ಕ್ ಅನ್ನ ಕಲಿತು ತುಂಬಾ ಹಣನ ಸೇವ್ ಮಾಡ್ಕೊಂಡಿದ್ದಾರೆ. ಅದು ಅಲ್ಲದೆ ಬಿಸ್ನೆಸ್ ಮಾಡಿ ತುಂಬಾ ಹಣನ ಗಳಿಸಿದ್ದಾರೆ ಕೂಡ. ಸೊ ಇವಾಗ ಈ ರೀತಿ ಇದ್ರೆ ಎಕ್ಸಾಕ್ಟ್ಲಿ ಈ ಆರಿ ವರ್ಕ್ ಅಂದ್ರೆ ಏನು ಅಂತ ಸ್ವಲ್ಪ ಜನರಿಗೆ ಪ್ರಶ್ನೆ ಬಂದಿರಬಹುದು. ಆರಿ ವರ್ಕ್ ಅಂದ್ರೆ ಇದು ಒಂದು ಡಿಸೈನ್ ಅದ ಹೆಸರು, ಒಂದು ಆರ್ಟ್ ಅದ ಹೆಸರು. ಇದರಲ್ಲಿ ಜರಿ ಥ್ರೆಡ್, ಸಿಲ್ಕ್ ಥ್ರೆಡ್, ಆಮೇಲೆ stone chain, pearl chain, beads, kundan, ಈ ತರ ತುಂಬಾ ವೆರೈಟೀಸ್ ಆಫ್ ಮಟೀರಿಯಲ್ಸ್ ಅನ್ನ ಯೂಸ್ ಮಾಡಿ ಡಿಸೈನ್ಸ್ ಮಾಡಕ್ಕೆ ಕಲಿಸ್ತೀವಿ. ಇದು ಹ್ಯಾಂಡ್ ವರ್ಕ್ ಇರುತ್ತೆ, ಅಂದ್ರೆ ಕೈಯಿಂದ ವರ್ಕ್ ಮಾಡ್ಬೇಕಾಗತ್ತೆ ಆರಿ ನೀಡಲ್ ಸಹಾಯದಿಂದ. ಅದು ಯಾವ ರೀತಿ ಮಾಡೋದು ಅಂತ ನಾವು ನಮ್ಮ ಆನ್ಲೈನ್ ಕ್ಲಾಸ್ ನಲ್ಲಿ ತುಂಬಾ ಬೇಸಿಕ್ ದಿಂದ ತುಂಬಾ ಡೀಟೇಲ್ ಆಗಿ ಸ್ಟೆಪ್ ವೈಸ್ ಎಲ್ಲಾನು ಕಲಿಸ್ತೀವಿ. ಆದ್ರೂ ಕೂಡ ನಿಮ್ಗೆ ಒಂದು ಕ್ಲಿಯರ್ ಐಡಿಯಾ ಬರ್ಲಿ ಅಂತ ನಮ್ಮ ಈ ಆನ್ಲೈನ್ ಕ್ಲಾಸ್ ನಲ್ಲಿ ಸ್ಟೂಡೆಂಟ್ಸ್ ಮಾಡಿರುವ ಕೆಲವೊಂದು ವರ್ಕ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಸೊ that ನಿಮ್ಗೆ ಆರಿ ವರ್ಕ್ ಅಂದ್ರೆ ಏನು ಅಂತ ಒಂದು ಐಡಿಯಾ ಬರ್ಲಿ ಅಂತ. ಸೊ ನೋಡಿ, ಇದು ಬ್ಲೌಸ್ ಇದೆ, ಇದು ಬ್ಯಾಕ್ ನೆಕ್ ಇದೆ, ಫ್ರಂಟ್ ನೆಕ್ ಗೆ ಕೂಡ ಇಲ್ಲಿ ಆರಿ ವರ್ಕ್ ಬಂದಿದೆ. ಸೊ ಇದು ಎಲ್ಲ ಕೈಯಿಂದ ಮಾಡಿದ್ದು ವರ್ಕ್. ಇದೇ ರೀತಿ ನೀವು ನೆಕ್ಸ್ಟ್ ಬ್ಲೌಸ್ ನೋಡಬಹುದು, ತುಂಬಾನೇ ಗ್ರ್ಯಾಂಡ್ ಇದೆ, ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ ನೀವೇ ನೋಡಬಹುದು. ಸೊ ಈ ಎಲ್ಲ ವರ್ಕ್ ಅನ್ನ ಯಾವ ರೀತಿ ಮಾಡೋದು ಅಂತ ನಾವು ತುಂಬಾ ಡೀಟೇಲ್ ಆಗಿ ನಮ್ಮ ಕ್ಲಾಸ್ ನಲ್ಲಿ ಕಲಿಸ್ಕೊಡ್ತೀವಿ. ಸ್ಲೀವ್ಸ್ ಅಂತ ನೋಡಬಹುದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದೇ ರೀತಿ ನೆಕ್ಸ್ಟ್ ಒಂದು ಬ್ಲೌಸ್ ಇದೆ, ಇದು ಕೂಡ ನೋಡಬಹುದು ಎಷ್ಟು ಸೂಕ್ಷ್ಮದ ಡಿಸೈನ್ ಇದೆ, ಬಟ್ ಎಷ್ಟು ಅಟ್ರಾಕ್ಟಿವ್ ಕಾಣ್ತಾ ಇದೆ ಅಂತ. ಸೊ ನಾನು ಎಲ್ಲಾನು ನಿಮ್ಗೆ ಕ್ಲಿಯರ್ ಆಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ಇದು ಲೀಫ್ ಡಿಸೈನ್. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಬಹುದು. ಸೊ ಈಗ ನಾನು ನಿಮ್ಗೆ ತೋರಿಸಿದ್ದು ಬ್ಲೌಸ್, ಬಟ್ ಈ ವರ್ಕ್ ಅನ್ನ ಬರೀ ಬ್ಲೌಸ್ ಮೇಲೆ ಹಾಕ್ಬೇಕು ಅಂತ ಏನು ನೆಸೆಸಿಟಿ ಇಲ್ಲ. ನಾನು ಜಸ್ಟ್ ನಿಮ್ಗೆ ಒಂದು ಐಡಿಯಾ ಬರ್ಲಿ ಅಂತ ತೋರಿಸಿದ್ದು. ಈ ವರ್ಕ್ ಅನ್ನ ನೀವು ಬ್ಲೌಸ್ ಮೇಲೆ, ಸೀರೆ ಮೇಲೆ, ಕುರ್ತಿ ಮೇಲೆ, ಲೆಹೆಂಗಾ ಮೇಲೆ ಅಥವಾ ನಿಮಗೆ ಯಾವ ತರದ ಬಟ್ಟೆ ಮೇಲೆ ಬೇಕು ಆ ಬಟ್ಟೆ ಮೇಲೆ ನೀವು ಈ ವರ್ಕ್ ಅನ್ನ ಹಾಕಬಹುದು.
ಇವಾಗ ಆರಿ ವರ್ಕ್ ಅನ್ನ ಯಾಕೆ ಕಲಿಬೇಕು? Because ಸದ್ಯಕ್ಕೆ ಆರಿ ವರ್ಕ್ ತುಂಬಾ ಅಂದ್ರೆ ತುಂಬಾ ಟ್ರೆಂಡ್ ನಡೆದಿದೆ. ಮದುವೆಯಲ್ಲಿ ಅಂತೂ ನೀವು ನೋಡಬಹುದು, ಎಲ್ಲರ ಬ್ಲೌಸ್ ನಲ್ಲಿ ನಿಮ್ಗೆ ಬರೀ ಆರಿ ವರ್ಕ್ನೇ ಕಾಣಿಸುತ್ತೆ. ಸೊ ಈ ರೀತಿ ಇದ್ದಾಗ ಈ ಅಪಾರ್ಚುನಿಟಿನ ನೀವು ಯೂಸ್ ಮಾಡ್ಕೊಂಡು ನೀವು ನಿಮ್ಮ ಓನ್ ಬಟ್ಟೆನ ಡಿಸೈನ್ ಮಾಡ್ಕೊಂಡು ತುಂಬಾ ಹಣನ ಸೇವ್ ಮಾಡ್ಕೋಬಹುದು. ಅದು ಅಲ್ಲದೆ ನಿಮ್ಗೆ ಬಿಸ್ನೆಸ್ ಮಾಡೋ ಆಸೆ ಇದೆ, ನಿಮ್ಮ ಫ್ರೀ ಟೈಮ್ ಪ್ರಕಾರ ಮನೆಯಲ್ಲಿ ಕುತ್ಕೊಂಡು ಏನಾದ್ರೂ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ರೆ ಈ ವರ್ಕ್ ಅನ್ನ ಕಲಿತು ನೀವು ತುಂಬಾ ಹಣ ಕೂಡ ಗಳಿಸಬಹುದು. ಸೊ ಈ ನಮ್ಮ ಕ್ಲಾಸದ ಬೆನಿಫಿಟ್ ಏನಿದೆ ಅಂದ್ರೆ, ಯಾರ್ ಬೇಕಾದ್ರೂ ಈ ಕ್ಲಾಸ್ ಅನ್ನ ಜಾಯಿನ್ ಆಗ್ಬಹುದು. ನೀವು ಹೌಸ್ ವೈಫ್ ಆಗಿರ್ಬೋದು, ಜಾಬ್ ಹೋಲ್ಡರ್ ಆಗಿರ್ಬೋದು, ಅಥವಾ ಕಾಲೇಜ್ ಗರ್ಲ್ ಆಗಿರ್ಬೋದು, ಯಾರಿದ್ರು ಕೂಡ ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ನೀವು ನಮ್ಮ ಕ್ಲಾಸ್ ಅನ್ನ ಜಾಯಿನ್ ಆಗ್ಬಹುದು. ಪ್ಲಸ್ ನಿಮ್ಗೆ ಸ್ಪೆಸಿಫಿಕ್ ಇದೇ ಟೈಮ್ ಬೇಕು ಅದೇ ಟೈಮ್ ಬೇಕು ಆ ರೀತಿ ಕೂಡ ಏನು ಇಲ್ಲ. ಈ ಆನ್ಲೈನ್ ಕ್ಲಾಸ್ ನಿಮ್ಮ ಫ್ರೀ ಟೈಮ್ ಪ್ರಕಾರ ಇರುತ್ತೆ. ಸೊ ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಆವಾಗ ನೀವು ನಮ್ಮ ಕ್ಲಾಸ್ ಅನ್ನ ಅಟೆಂಡ್ ಮಾಡಬಹುದು. ಅದ್ರ ಜೊತೆಗೆ ಡ್ಯೂರೇಷನ್ ಕೂಡ ಕಂಪಲ್ಸರಿ ಇಲ್ಲ. ನೀವು ಎಷ್ಟು ಟೈಮ್ ಬೇಕು ಅಷ್ಟು ಟೈಮ್ ತಗೊಂಡು ಈ ಕ್ಲಾಸ್ ಅನ್ನ ಕಂಪ್ಲೀಟ್ ಮಾಡಬಹುದು. ಸೊ ನೋಡಿ, ಎಷ್ಟು ಒಳ್ಳೆ ಅಪಾರ್ಚುನಿಟಿನ ನಿಮಗಾಗಿ ನಮ್ಮ ladies club ಚಾನೆಲ್ ವತಿಯಿಂದ ಅವೈಲೇಬಲ್ ಮಾಡಿದೀವಿ. ಸೊ ನಿಮ್ಗೂ ಏನಾದ್ರೂ ಈ ರೀತಿ ಆಸೆ ಇದ್ರೆ ನಾನು ಈಗ ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ. ಈ ನಂಬರ್ಗೆ ವಾಟ್ಸಪ್ಗೆ ಆರಿ ವರ್ಕ್ ಕ್ಲಾಸದ ಮಾಹಿತಿ ಕಳಿಸಿ ಅಂತ ಮೆಸೇಜ್ ಮಾಡಿ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡಿಬಹುದು. ಇನ್ನೂ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ಈ ಕ್ಲಾಸ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ನೀವು ಜಾಯಿನ್ ಆಗಿ ತುಂಬಾ ಒಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿನ ನಿಮಗಾಗಿ ಕ್ರಿಯೇಟ್ ಮಾಡ್ಕೋಬಹುದು ಅಥವಾ ನಿಮ್ಮ ಓನ್ ಬಟ್ಟೆನ ನೀವೇ ಡಿಸೈನ್ ಮಾಡ್ಕೋಬಹುದು. ಸೊ ಈ ಅಪಾರ್ಚುನಿಟಿನ ಕಳ್ಕೋಬೇಡಿ, ತಡ ಮಾಡದೆ ಈಗಲೇ ನಾನು ಕೊಟ್ಟಿರುವ ವಾಟ್ಸಪ್ ನಂಬರ್ ಮೇಲೆ ವಾಟ್ಸಪ್ ಮೆಸೇಜ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್ ಬಾಯ್.